ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಅಯ್ಯಯ್ಯೋ, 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 ಅನ್ಯಾಯ, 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 ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಇವತ್ತು ಆ ಗ್ರಾಮಸ್ಥರೆಲ್ಲ ಸೇರಿ ಪಂಚಾಯತಿ ಎದುರುಗಡೆ ಪ್ರತಿಭಟನೆ ಮಾಡುತ್ತಿದ್ದೇವೆ. ಆದ್ದರಿಂದ ಈ ಒಂದು ಕುಡಿಯುವ ನೀರಿನ ಸಮಸ್ಯೆ ಪದೇ ಪದೇ ಆಗುವುದರಿಂದ ಈಗ ಸುಮಾರು ಒಂದು 15 ದಿನ ಆಯಿತು. ಆದರೂ ಕೂಡ ಈ ವಿಷಯವಾಗಿ ಪಂಚಾಯತಿ ಗಮನಕ್ಕೂ ಕೂಡ ತರಲಾಗಿದೆ ಹಾಗೂ ಆ ಒಂದು ಹಳ್ಳಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ನೀರ್ಗಂಟಿಯವರ ಗಮನಕ್ಕೂ ಕೂಡ ಈ ವಿಷಯವನ್ನು ತೆಗೆದುಕೊಂಡು ಹೋಗಲಾಗಿದೆ. ಆದರೂ ಕೂಡ ಈ ವಿಷಯವಾಗಿ ಆ ಒಂದು ಪಂಚಾಯತಿ ಅಧಿಕಾರಿಗಳು ಇಲ್ಲಿವರೆಗೂ ಯಾವುದೇ ರೀತಿಯ ಒಂದು ರೆಸ್ಪಾನ್ಸ್ ಮಾಡಿಲ್ಲ. ಆದ್ದರಿಂದ ಈಗ ನಮ್ಮ ತಿಪ್ನಾಳ್ ಗ್ರಾಮ ಈ JJM ಅಡಿ, ಅಂದರೆ ಜಲ ಜೀವನ್ ಮಿಷನ್ ಅಡಿ 24 ಗಂಟೆ 24x7 ನೀರಿನ ಒಂದು ಸರಬರಾಜು ಅಂತಂದೇಳಿ ತಾಲೂಕಿನಲ್ಲಿ 7ನೇ ಗ್ರಾಮ, ನಮ್ಮ ಜಿಲ್ಲೆಯಲ್ಲಿ 7ನೇ ಗ್ರಾಮ, ತಾಲೂಕಿನಲ್ಲಿ 3ನೇ ಗ್ರಾಮವಾಗಿ 24x7 ನೀರಿನ ಒಂದು ಉದ್ಘಾಟನೆ ಮಾಡಿಕೊಂಡು ಹೋಗಿದ್ದಾರೆ. ಆದರೂ ಕೂಡ ಅವತ್ತೇನು ಮಾರನೇ ದಿನನೇ ಆ ಕುಡಿಯುವ ನೀರಿನ ವ್ಯವಸ್ಥೆ ಬಂದಾಗಿದೆ. JJM ಕೂಡ ಅದು ಕೂಡ ಕಳಪೆಯಾಗಿರುವುದರಿಂದ ಈಗ ನಾಳೆಯಿಂದ ನಾಡಿದ್ದು ಅಂದರೆ 30ನೇ ತಾರೀಕು ಊರಿನಲ್ಲಿ ಜಾತ್ರಾ ಕಾರ್ಯಕ್ರಮ ಇರುವುದರಿಂದ ಈಗ ಕುಡಿಯಲು ನೀರಿಲ್ಲ. ಮುಂದಿನ ಕಾರ್ಯಕ್ರಮಗಳು ಕೂಡ ವಿಳಂಬವಾಗುತ್ತವೆ. ಆದ್ದರಿಂದ ತಾವುಗಳು ಆದಷ್ಟು ಬೇಗ ಪಂಚಾಯತಿ ಅಧಿಕಾರಿಗಳು ಇದರ ಕಡೆ, ಕುಡಿಯುವ ನೀರಿನ ಕಡೆ ಗಮನ ಹರಿಸಬೇಕು. ಆಮೇಲೆ ಈಗೇನು ತಾವೇನು ಪಂಚಾಯತಿ ಅಧಿಕಾರಿಗಳಾಗಿದ್ದೀರಿ, ಈಗ ಬೇಸಿಗೆ ಸಮಯದ ಡ್ಯೂಟಿಯ ಅವಧಿ ಏನಿದೆ, ಈ ಅವಧಿಯಲ್ಲಿ ತಾವು ಕೂಡ ಈ ಡ್ಯೂಟಿಗೆ ಹಾಜರಾಗಿಲ್ಲ. ಏನು ಬೆಳಗ್ಗೆ 8 ಗಂಟೆಯಿಂದ 1:30 ಗಂಟೆ ತನಕ ಏನು ತಮ್ಮ ಡ್ಯೂಟಿಯ ಅವಧಿ ಇದೆ, ಆ ಒಂದು ಅವಧಿ ಕೂಡ ತಾವು ಒಂದು ಇದು ಪಂಚಾಯತಿಗೆ ಡ್ಯೂಟಿಗೆ ಹಾಜರಾಗಿರುವುದಿಲ್ಲ. ಇದು ಕೂಡ ಒಂದು ಮೇನ್ ರೀಸನ್ ಆಗಿರುವುದರಿಂದ, ಆಮೇಲೆ ಈ ಕುಡಿಯುವ ನೀರಿನ ಸಮಸ್ಯೆ ಕೂಡ ಪದೇ ಪದೇ ತಮ್ಮ ಗಮನಕ್ಕೆ ತರಲಾಗಿದ್ದು ಕೂಡ, ತಾವು ಇದರ ವಿಷಯವಾಗಿ ನಾವು ಅನೇಕ ಬಾರಿ ಫೋನ್ ಮಾಡಿದರೂ ಕೂಡ ತಾವು ಒಂದು ಫೋನ್ ರಿಸೀವ್.